ತಂದೇನು ಪಿಸು ಮಾತು ಜೇಬಲ್ಲಿ, ಕಂಡೇನು ಹಸಿ ಮಿಂಚು ಕಣ್ಣಲ್ಲಿ, ಬಂದೇನು ತುಸು ದೂರ ಜೊತೆಯಲ್ಲಿ, ಮರೆತು ಮೈ ಮನ. ನಿನ್ನ ಬೆರಳು ಹಿಡಿದು ನಾನು ನೀರ ಮೇಲೆ ಬರೆಯಲೇನು? ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ.
ಎಲ್ಲರಿಗೂ ನಮಸ್ಕಾರ. ನಾನು ರವಿ singer Kumta HB Ankol. ವಿಶೇಷ ಏನಂದರೆ, ಇವತ್ತು ನಾನು ಮಂಗಳೂರು ಕಿನ್ನಿಗೋಳಿ ಉಡುಪಿ ತಾಲೂಕಿಂತ ಇದೆ, ಅಲ್ಲೇ ನಾನು ಸ್ಟುಡಿಯೋ ಹತ್ರ ಬಂದಿದ್ದೇನೆ, ಕಿನ್ನಿಗೋಳಿ ಸ್ಟುಡಿಯೋ ಹತ್ರ.
ತಂದೇನು ಪಿಸು ಮಾತು ಜೇಬಲ್ಲಿ, ಕಂಡೇನು ಹಸಿ ಮಿಂಚು ಕಣ್ಣಲ್ಲಿ, ಬಂದೇನು ತುಸು ದೂರ ಜೊತೆಯಲ್ಲಿ, ಮರೆತು ಮೈಮನ.
ನೀವು ಕೂಡ ಬರ್ಬೋದು, ನಾನು ಕೂಡ ಹಾಡೋಕೆ ಬಂದಿದ್ದೇನೆ. ನಮಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಈ ಕಿನ್ನಿಗೋಳಿ ಅನೀಸ್ ಅಣ್ಣವರು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬ ಬೆಳೆಸ್ತಿದ್ದಾರೆ, ತುಂಬ ಮೇಲ್ ತರ್ತಿದ್ದಾರೆ.
ನಿನ್ನ ಬೆರಳು ಹಿಡಿದು ನಾನು ನೀರ ಮೇಲೆ ಬರೆಯಲೇನು?
ನೀವು ಕೂಡ ಬರ್ಬೋದು. ನನಗೆ ಇವರು ಮತ್ತು ನಿಮಗೆ ಮ್ಯೂಸಿಕ್ಕು ಕಂಪ್ಲೀಟ್ ಮಾಡ್ತಿದ್ದೆ, album song, rap song.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ.
Number ಕೊಟ್ಟಿರ್ತೇನೆ ನಿಮಗೆ, ನಾನು ಕೆಳಗಡೆ ಹಾಕಿರ್ತೇನೆ ನೋಡಿ. ಅವ್ರಿಗೆ ಫೋನ್ ಮಾಡಿ ನೀವು ಕೂಡ ಬರ್ಬೋದು. ನಾನು ದಿನ ಒಂದು ವಾರಕ್ಕೊಮ್ಮೆ, ತಿಂಗಳ ಒಂದು ಸಲ ಬರ್ತಿದ್ದೇನೆ, ಇವಾಗ ಮತ್ತೆ ಬರ್ತಿದ್ದೇನೆ. ಇವತ್ತಿಗೆ ಮತ್ತೊಂದು ಸ್ಟುಡಿಯೋ ಒಳಗೆ, ಮತ್ತೊಂದು ಈಗ ಸ್ಟುಡಿಯೋ ಒಳಗೆ ರೆಕಾರ್ಡಿಂಗ್ ಆಗಿ ನಿಮ್ಗೆ ರಿಲೀಸ್ ಆಯ್ತು. ಇವಾಗ ಇವರು ಮತ್ತೆ ಸಪೋರ್ಟ್ ಮಾಡ್ತಿದ್ದಾರೆ.
ತಂದೇನು ಪಿಸು ಮಾತು ಜೇಬಲ್ಲಿ, ಕಂಡೇನು ಹಸಿ ಮಿಂಚು ಕಣ್ಣಲ್ಲಿ, ಬಂದೇನು ತುಸು ದೂರ ಜೊತೆಯಲ್ಲಿ, ಮರೆತು ಮೈಮನ.
ಮತ್ತು ಇನ್ನು ಮುಂದೆ ನಮ್ಮದು ಎಲ್ಲ ರೆಕಾರ್ಡಿಂಗು ಮತ್ತು ಸ್ಟುಡಿಯೋ ಮತ್ತು ಹಾಡು, ಸಿಂಗಿಂಗು, ಡಾನ್ಸು ಎಲ್ಲ ಮಾಡಿಸ್ತಿದ್ದಾರೆ. ಇವರು ಕೂಡ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ. Thank you so much. ಒಳ್ಳೆದಾಗಲಿ ಅಂತಾರೆ, ಖುಷಿಯಾಗಿರಿ. ನೀವು ಕೂಡ ಬರ್ಬೋದು ಮಂಗಳೂರು ಕಿನ್ನಿಗೋಳಿ.